ಅವತ್ತಿನವರೊಂದು ನಂಬಿಕೆ ಇತ್ತು, ಈ ಒಂದು ತರಕಾರಿಯನ್ನು ಮನೆಯೊಳಗೆ ತರಬಾರ್ದು ಅಂತೇಳಿ. ಅಂದ್ರೆ ಆ ತರಕಾರಿಯನ್ನು ಮನೆಯೊಳಗೆ ಇಡೀ ತರಬಾರ್ದಂತೆ. ಹಾಗೆ ಅದನ್ನೇ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳುವ ಅಂತೇಳಿ. ಆದ್ರೆ ಈಗ ಅದನ್ನು ನಂಬುದಿಲ್ಲ, ಕೆಲವರು ಮಾತ್ರ ನಂಬ್ತಾರೆ. ಹಾಗೆ ನಿಮ್ಗೆ ಗೊತ್ತಿರ್ಲಿ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಯಾವ ತರಕಾರಿಯನ್ನು ಮನೆಯೊಳಗೆ ತರಬಾರ್ದು ಅಂತ ಹೇಳಿ ಹೇಳಿಕೊಡುವ.
ನೋಡಿ, ಈ ತರಕಾರಿ ಬಗ್ಗೆ ನಿಮಗೆ ಗೊತ್ತಿರ್ಬೋದು ಇದು ಎಂತ ಅಂತ ಹೇಳಿ ನೋಡುವಾಗಲೇ. ನೋಡಿ ಇಲ್ಲಿ, ಇದು ಬೂದುಗುಂಬಳಕಾಯಿ, ಎಲ್ಲರಿಗೂ ಸಹ ಗೊತ್ತಿದ್ದ ವಿಷಯನೇ ಇದು. ಇದನ್ನು ಇಡೀ ತಕೊಂಡು ಹೋಗ್ಬಾರ್ದಂತೆ ಮನೆಯೊಳಗೆ. ಯಾಕೆ ಅಂತ ಹೇಳಿದ್ರೆ ತಿಥಿ ದಿವಸ ಉಂಟಲ್ಲ, ಅಂದ್ರೆ ಬೊಜ್ಜ ಅಂತ ಹೇಳ್ತೇವೆ ನೋಡಿ, ಆ ದಿವಸ ಇದನ್ನು ಇಡಿಯನ್ನು ತಕೊಂಡೋಗಿ ಪದಾರ್ಥ ಮಾಡುದು. ಇದನ್ನು ಎರಡು ತುಂಡು ಮಾಡಿ ಮನೆಯೊಳಗೆ ತಕೊಂಡು ಹೋಗುದು ಇಲ್ಲ.
ಹಾಗೆ ಅವತ್ತಿನ ಒಂದು ನಂಬಿಕೆ ಅಷ್ಟೇ, ಈ ಕುಂಬಳಕಾಯಿಯನ್ನು ಮನೆಯೊಳಗೆ ಇಡೀ ತಕೊಂಡು ಹೋಗ್ಬಾರ್ದು, ತಕೊಂಡು ಹೋಗುದಾದ್ರೆ ತುಂಡು ಮಾಡಿ ತಕೊಂಡು ಹೋಗ್ಬೇಕು ಅಂತ ಹೇಳಿ. ಈಗ ಅದನ್ನು ಯಾರು ನಂಬುದಿಲ್ಲ, ಕೆಲವರು ಮಾತ್ರ ನಂಬುದು. ಹಾಗೆ ಪದಾರ್ಥ ಕೂಡ ಇಡೀ ತಕೊಂಡು ಹೋಗಿ ಮಾಡ್ತಾರೆ. ಅವತ್ತಿನವರು ಹಿರಿಯರೆಲ್ಲ ಹೀಗೆ ನಂಬ್ತಿದ್ರು. ಆದ್ರೆ ಕೆಲವರಿಗೆ ಗೊತ್ತಿರುವುದಿಲ್ಲ ಅಲ್ಲ, ಹಾಗೆ ಒಮ್ಮೆ ಗೊತ್ತಾಗ್ಲಿ ಅಂತ ಹೇಳಿ ವಿಡಿಯೋ ಮಾಡಿದ್ದು. ಕೆಲವರು ಮನೆಯೊಳಗೆ ತುಂಡು ಮಾಡಿಕೊಂಡೇ ತಕೊಂಡು ಹೋಗ್ತಾರೆ, ಕೆಲವರು ಈಗ ಇಡೀ ತಕೊಂಡು ಹೋಗಿ ಪದಾರ್ಥ ಮಾಡ್ತಾರೆ. ಅದು ಅವರವರ ನಂಬಿಕೆ ಉಂಟಲ್ಲ, ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಹಾಗೆ ನಿಮಗೆ ಕೂಡ ಈ ವಿಷಯವನ್ನು ಹೇಳುವ ಅಂತ ಹೇಳಿ ಹೇಳಿದ್ದು.